ತಾಯಿ ಚೆನ್ನಮ್ಮಾಜಿಯನ್ನ ಹೃದಯ ಕಮಲ ನೆನೆಸಿಕೊಳ್ಳುತ್ತಾ ವೀರ ಸಂಗೊಳ್ಳಿ ರಾಯಣ್ಣವ್ರಿಗೆ, ಅಮಟೂರು ಬಾಳಪ್ಪನಿಗೆ, ಎಲ್ಲ ಯೋಧರಿಗೆ ಅನಂತ ನಮನಗಳನ್ನ ಹೇಳುತ್ತಾ, ಇವತ್ತು ಇಲ್ಲಿ ಸೇರಿದಂಥ ಎಲ್ಲ ಈ ಭಾಗದ ಶಾಸಕರು ಅಂತ ಎಲ್ಲ ಹಿರಿಯರೇ, ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಶ್ರೀಗಳ ಪಾದಕ್ಕೆ ಸಹಿತ ಅನಂತ ನಮಸ್ಕಾರವನ್ನು ಸಲ್ಲಿಸುತ್ತಾ, ಎಲ್ಲ ಅಧಿಕಾರಿಗಳೇ ಹಾಗೂ ಆತ್ಮೀಯ ಎಲ್ಲ ನನ್ನ ವಿದ್ಯಾರ್ಥಿ ಸಹೋದರ ಸಹೋದರಿ, ಎ ಬಿ ಪಿ ಎಲ್ಲ ಪದಾಧಿಕಾರಿಗಳೇ, ತಮಗೆಲ್ಲ ಅನಂತ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇವತ್ತು ಬಹಳ ಕೆಟ್ಟದಂಥ ಸಮಯ. ಸಹೋದರಿ ಕಾವೇರಿಯನ್ನು ನಾವು ಕಳೆದ ಎರಡು ದಿನದಿಂದ ಆದಂಥ ರಸ್ತೆ ಅಪಘಾತದಲ್ಲಿ ಇವತ್ತು ಕಳೆದುಕೊಂಡಿದ್ದೀವಿ. ಕಳೆದುಕೊಂಡ ನಂತರ ನಾನು ನಿನ್ನೆ ಅವ್ರ ಮನೆಗೆ ಹೋಗಿದ್ದೆ. ಆ ತಾಯಿಯ ದುಃಖವನ್ನು ನೋಡಿ ಆ ತಾಯಿಗೆ ಇವತ್ತು ಮಾತನಾಡಲಿಕ್ಕೆ ಮಾತನ್ನು ಸಹಿತ ಬರ್ತಾ ಇಲ್ಲ. ಯಾವುದೇ ಒಂದು ಪಾಲಕಗೆ ತನ್ನ ಮಗ ಮಗಳು ಎದೆ ಎತ್ತರಕ್ಕೆ ಬೆಳೆದು ನನ್ನಿಂದ ಕಳೆದುಕೊಂಡಾಗ ಆ ನೋವನ್ನು ಹೇಗೆ ಭರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವೆಲ್ಲ ಆ ಕುಟುಂಬ ಜೊತೆಗೆ ಸಂತಾನ ಹೇಳಲಿಕ್ಕೆ ಮಾತ್ರ ಸೀಮಿತವಾಗಿದ್ದಂಥ ಸಂದರ್ಭದಲ್ಲಿ ಆ ಕುಟುಂಬಕ್ಕೆ ದೇವರು ಇವತ್ತು ದುಃಖವನ್ನು ತಡಿತಕ್ಕಂಥ ಶಕ್ತಿಯನ್ನ ಕೊಡಬೇಕಾಗುತ್ತೆ. ಯಾಕಂದ್ರೆ ದೇವರನ್ನ ನಾವು ಕೇಳಬೇಕು. ಯಾಕಂದ್ರೆ ಕೊಡವಣೆ ಮಠಾಧೀಶರು ಮತ್ತು ದೇವರು ಆ ಒಂದು ಕುಟುಂಬಕ್ಕೆ ದುಃಖವನ್ನ ತಡಿತಕ್ಕಂಥ ಶಕ್ತಿಯನ್ನ ಕೊಡ್ಲಿ ಅಂತ ಕೇಳುತ್ತಾ, ಜೊತೆಗೆ ಇಲ್ಲಿ ಸೇರಿದಂಥ ಎಲ್ಲ ಸ್ನೇಹಿತ ಬಳಗ ಸಹೋದರ ಸಹಿತ ಒಂದು ಹಂತಕ ನಮ್ಮ ಜೊತೆಯಲ್ಲಿ ಇದ್ದಂಥ ಒಬ್ಬ ವಿದ್ಯಾರ್ಥಿನ ನಾವು ಕಳೆದುಕೊಂಡಿದ್ದೀವಿ. ಪ್ರತಿದಿನ ನಮ್ಮ ಒಡನಾಟ ಒಡನಾಟದ ಇರ್ತಕ್ಕಂಥ ಗೆಳತಿಯನ್ನು ಕಳೆದುಕೊಂಡಿದ್ದೇವೆ. ಒಂದು ರಸ್ತೆ ಅಪಘಾತದಲ್ಲಿ ಈ ಒಂದು ಆಕ್ಸಿಡೆಂಟು ಮತ್ತು ಇನ್ಸಿಡೆಂಟ್ ವಿದಿನ್ ಆಫ್ the second ಯಾಕೆ ಆಗ್ತಾವ ಗೊತ್ತಾಗಿಲ್ಲ. ಆ ಒಂದು ಕಡೆ ಹೇಳ್ತೀವಿ ನಾವು, ತಲೆ ಬೀಳೋ ಕಡೆ ಕಾಲ ಎಳ್ಕೊಂಡು ಹೋಗ್ತಾ ಇರ್ತಾವೆ. ಆತ ಒಂದು ಸೌದೆಗೆ ಅಲ್ಲಿಂದ ಕಾಲೇಜಿಂದ ಬಿಟ್ಟು ಅಲ್ಲಿ ಬರ್ಬೇಕಾದ್ರೆ ಆ ಟಮ್ ಟಮ್ ಯಾವ ಉದ್ದೇಶದಿಂದ ಏನು ಸಗಡಿದ್ದು ಮತ್ತೇನಾದ್ರೂ ನಿಷೇಧ ಆಗಿತ್ತು ಗೊತ್ತಿಲ್ಲ. ಆ ಸಹೋದರಿಯನ್ನು ಇವತ್ತು ನಾವು ಕಳೆದುಕೊಂಡಿದ್ದೇವೆ. ಅದಕ್ಕೆ ಆ ಸಹೋದರಿ ಆದಂಥ ಘಟನೆ ಮುಂದಿನ ದಿನಮಾನದಲ್ಲಿ ಏನೋ ತೊಂದರೆ ಆಗಬಾರ್ದು ಅಂತೇಳಿ ತಮ್ಮ ಬೇಡಿಕೆ ಅನುಗುಣವಾಗಿ ವಿವಿಧ ಕಾಲೇಜ್ ಬೇಡಿಕೆಯನ್ನು ಸಹಿತ ಇಡತಕ್ಕಂಥ ಕೆಲಸವನ್ನು ತಾವೆಲ್ಲ ಮಾಡಿದ್ವಿ.
ಇವತ್ತಿನ ಎತ್ತ ಎಲ್ಲ ವಿದ್ಯಾರ್ಥಿ ಒಕ್ಕೂಟಗಳ ಈ ಧರಣಿ ಸ- ಕಾರ್ಯಕ್ರಮದಲ್ಲಿ ಪೂಜ್ಯರ ನೇತೃತ್ವದಲ್ಲಿ ಅಂತ ಪೂಜ್ಯರು ಎಲ್ಲದಕ್ಕೂ ನೇತೃತ್ವ ಬರ್ತಾರೋ ನಮ್ಮ ಕಿತ್ತೂರು ನಾಡಿನಲ್ಲಿ. ಅವ್ರ ಪಾದಗಳಿಗೆ ನಮಸ್ಕರಿಸುತ್ತಾ, ಇಲ್ಲಿ ಸೇರಿದಂಥ ಯಾವತ್ತೂ ಎಲ್ಲ ವಿದ್ಯಾರ್ಥಿ ಪ್ರತಿನಿಧಿಗಳೇ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ನಿನ್ನೆ ನ- ಮೊನ್ನೆ ನಡೆದಂಥ ಕುಮಾರಿ ಕಾವೇರಿ ಕಾಜ್ಗಾರ್ ಅವರ ಈ ಆಕ್ಸಿಡೆಂಟಲ್ ಡೆತ್ ಸಲುವಾಗಿ, ಯಾಕಂದ್ರೆ ಆಕ್ಸಿಡೆಂಟಲ್ ಡೆತ್ ಅಂತಂದ್ರೆ ಯಾವಾಗೂ ಹೇಳಿ ಆಗೋದಿಲ್ಲ, ಅವು ಆಕಸ್ಮಿಕವಾಗಿ ಆಗುವಂಥವು. ಯಾಕಂದ್ರೆ ಆಗಿ ಹೋಗೋ ಮುಂದೆ ಏನೇನಾರ ಯಾವುದೋ ಒಂದು ಕಾರಣಕ್ಕಾಗಿ ಇರ್ತಾವೆ. ಅವು ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಅವಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಕೋಬೇಕಾಗ್ತದೆ. ಯಾಕಂತಂದ್ರೆ ಯಾವುದೇ ವ್ಯಕ್ತಿನೂ ಯಾರನ್ನು ಇದನ್ನ ಮಾಡ್ಬೇಕಂತಿರೋದಿಲ್ಲ. ಯಾವುದು ವಿದ್ಯಾರ್ಥಿ ಕೂಡ ಎಲ್ಲಿ ಯಾವುದು ಬಸ್ ಅಥವಾ ಯಾವ್ದೋ ಇದಕ್ಕೆ ಹೋಗ್ಬೇಕನ್ನುವಂಥ ಉದ್ದೇಶ ಇರೋದಿಲ್ಲ. ಆಕ್ಸಿಡೆಂಟಲ್ ಅನ್ನೋದು ಅದಕ್ಕೆ ಆ ವಿದ್ಯಾರ್ಥಿಯಿಂದ ಇವತ್ತು ಇಲ್ಲಿ ಹಲವಾರು ವಿದ್ಯಾರ್ಥಿಗಳು ಅನುಭವಿಸಿದಂಥ ತೊಂದರೆಗಳನ್ನ ಬೇಡ, ಬೇಸಿಕ್ ಕಾಲೇಜ್ ಬೇಕಾ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ಗೋಸ್ಕರ ಹಲವಾರು ಬೇಡಿಕೆಗಳನ್ನ ಇಲ್ಲಿ ತಮ್ಮ ಪ್ರತಿನಿಧಿ ಈಗಾಗಲೇ ಎಲ್ಲರ ಮುಖಾಂತರ ಹೇಳಿದ್ರು. ನಾ ಒನ್ ಬೈ ಒನ್ ಬರ್ತೇನೆ ಅದಕ್ಕೆ. ಬಹುತೇಕ ಒಂದೇದು ಮಾತಾಡಿದ್ದವ್ರು ಆ ಕುಟುಂಬಕ್ಕೆ ಕಾಂಪೆನ್ಸೇಷನ್, ಆ ಕುಟುಂಬಕ್ಕೆ ಏನು ಕೊಟ್ಟರು ಬರೋದಿಲ್ಲ. ಯಾಕಂದ್ರೆ ಅದೊಂದು ಆ ಕುಡಿನ ಕಳ್ಕೊಂಡಾಗ you can't value, ಅದು ವ್ಯಾಲ್ಯೂ ಕೊಡೋಕ್ಕಾಗೋದಿಲ್ಲ ಯಾವುದೇ ಜೀವಕ್ಕೆ.
ಬೇಡಿಕೆಯನ್ನು ಸ್ವೀಕರಣೆ ಮಾಡಲಿಕ್ಕೆ ಬಂದಿರತಕ್ಕಂಥ ನಮ್ಮ ಕ್ಷೇತ್ರದ ಶಾಸಕರಂತ ಶ್ರೀಯುತ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಮಾನ್ಯ ತಹಸೀಲ್ದಾರ್ ಸರ್ ಅವರೇ, ಇನ್ನುಳಿದ ಎಲ್ಲ ಅಧಿಕಾರಿ ವರ್ಗದವರೇ, ಯಾವತ್ತೂ ಇಲ್ಲಿ ಸೇರಿದ ಸಮಸ್ತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಇವತ್ತು ಅನೇಕ ಬೇಡಿಕೆಗಳ ಕುರಿತು ಶಾಸಕರಿಗೆ, ಅಧಿಕಾರಿ ವರ್ಗದವರಿಗೆ ಮನವಿ ಕೊಡಲಿಕ್ಕೆ ಇಲ್ಲೆಲ್ಲ ಸಭೆಯನ್ನು ಕರೆಯಲಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನಮ್ಮ ಭಾರತದ ಪ್ರಜೆಗಳು, ಭವಿಷ್ಯದ ನಾಯಕರು ನೀವೆಲ್ಲ. ಈ ವಿದ್ಯಾರ್ಥಿಗಳಿಂದ ನಮ್ಮ ಭಾರತದ ಭವಿಷ್ಯ ಅಡಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಭವಿಷ್ಯವನ್ನು ರೂಪಿಸಬೇಕಾಗಿದ್ದು ನಮ್ಮೆಲ್ಲರದ ಸಹ ಕರ್ತವ್ಯ.
ಅಂಥ ವಿದ್ಯಾರ್ಥಿಗಳಿಗೆ ಸಮಸ್ಯೆಗಳಾದಾಗ, ಅವರ ತೊಂದರೆಗಳಾದಾಗ, ಅದಕ್ಕಿಂತ ಹೆಚ್ಚಾಗಿ ಸಾವು ಆದಾಗ ಅತ್ಯಂತ ನೋವನ್ನು ಅನಿಸ್ ಅನ್ನಿಸ್ತದೆ. ಕಾವೇರಿಯ ಸಾವು ನಮ್ಮೆಲ್ಲರಿಗೂ ಸಹ ನೋವನ್ನು ತಂದುಕೊಟ್ಟಿದೆ. ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಒಂದು ಭವಿಷ್ಯವನ್ನು ರೂಪಿಸಿಕೊಳ್ಳಲಿಕ್ಕೆ ಶಾಲೆ ಕಾಲೇಜುಗಳಿಗೆ ಹೋಗ್ತಾ ಇರ್ತಾರೆ. ಆಕಸ್ಮಿಕವಾಗಿ ಸಾವು ಅಂತಂತಂದರೆ ಅದರ ನೋವನ್ನು ತಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ನೋವನ್ನು ನಮ್ಮ ಕಾವೇರಿ ಸಾವು ಆಗಿದೆ, ಮುಂದೆ ಆ ರೀತಿಯಿಂದ ಆಗಬಾರದು ಅನ್ನೋದು ನಮ್ಮೆಲ್ಲರ ಉದ್ದೇಶ ಇದೆ. ಅದಕ್ಕಾಗಿ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡೋದ್ರ ಮುಖಾಂತರ ಇದನ್ನು ಜಾಗೃತ ಮಾಡಬೇಕು. ಮುಂದೆ ಆಗ್ತಕ್ಕಂಥ ಅನಾಹುತಗಳಿಗೆ, ಸಾವುಗಳಿಗೆ ಇದನ್ನು ಅವಕಾಶ ಮಾಡಿಕೊಡಬಾರ್ದು ಅಂಥೇಳಿ ಈ ಕಾರ್ಯಕ್ರಮನ ಹಮ್ಮಿಕೊಳ್ಳೋದ್ರ ಮುಖಾಂತರ ಮಾನ್ಯ ಶಾಸಕರು ಇದಕ್ಕೆ ಸ್ಪಂದನೆ ಮಾಡಿ ಈಗಾಗಲೇ ಸಾಕಷ್ಟು ವಿದ್ಯಾರ್ಥಿಗಳಿಗೆ ತಕ್ಷಣ ಆ ನೋವನ್ನು ಅವರೂ ಸಹ ಗೊತ್ತಿದೆ, ಅವರಿಗೆ ವಿದ್ಯಾರ್ಥಿಗಳ ನೋವು ಗೊತ್ತಿದೆ, ವಿದ್ಯಾರ್ಥಿಗಳ ಸಮಸ್ಯೆ ಗೊತ್ತಿದೆ, ಅರಿವಿದೆ. ಅವರು ಸಹ ಸ್ಪಂದನೆಯನ್ನು ಮಾಡಿದ್ದಾರೆ. ಅದಕ್ಕೆ ಎಲ್ಲ ರೀತಿಯಿಂದ ಸ್ಪಂದನೆಯನ್ನು ಮಾಡೋದ್ರ ಮುಖಾಂತರ ಅದಕ್ಕೊಂದು ಪರಿಹಾರವನ್ನು ಕಂಡುಕೊಳ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಮ ನಿಮ್ಮೆಲ್ಲರಿಗೂ ಸಹ ಇದೆ. ಯಾಕೆಂದರೆ ಅವರು ಅನೇಕ ಕೆಲವು ಸಮಸ್ಯೆಗಳು ದೀರ್ಘವಾದಂಥ ಸಮಸ್ಯೆಗಳದಾವೆ, ಕೆಲವೊಂದು ತಕ್ಷಣವಾದಂಥ ಸಮಸ್ಯೆಗಳದಾವೆ. ಅದನ್ನು ಏನು ತಕ್ಷಣ ಆಗ್ತಕ್ಕಂಥ ಸಮಸ್ಯೆಗಳಿಗೆ ಅದಕ್ಕೆ ಬೇಗ ಪರಿಹಾರವನ್ನು ಕಂಡುಕೊಳ್ಬೇಕು. ದೀರ್ಘವಾದಂಥ ಸಮಸ್ಯೆಗಳಿಗೆ ಒಂದಿಷ್ಟು ಸಮಯನ ಅವ್ರಿಗೂ ಸಹ ನಾವು ಕೊಡಬೇಕಾದಂಥ ಅವಶ್ಯಕತೆ ಇರ್ತದೆ. ಅದನ್ನು ಸ್ಪಂದನೆ ಮಾಡಿ ಮಾನ್ಯ ಶಾಸಕರು ಬಗೆಹರಿಸಿಕೊಡ್ತಾರೆ. ಅದರ ಜೊತೆಗೆ ನಮಗೆ ವಿಶ್ವಾಸ ಇದೆ, ಇನ್ನು ಮುಂದೆ ನಮ್ಮ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ನಮಗಿದೆ. ಅದಕ್ಕಾಗಿ ಯಾರು ಸಾವು ನೋವು ಮತ್ತು ಯಾವುದೇ ತೊಂದರೆಗಳು ವಿದ್ಯಾರ್ಥಿಗಳಿಗೆ ಆಗಬಾರದು ಅನ್ನೋದು ನಮಗೂ ಅರಿವಿದೆ. ಯಾಕಂದರೆ ಈ ವಿದ್ಯಾರ್ಥಿಗಳು ಅತ್ಯಂತ ಬಡವರು ಹಿಡ್ಕೊಂಡು ಶ್ರೀಮಂತರು ಎಲ್ಲರೂ ಇರ್ತದೆ, ಆದರೆ ಜೀವ ಮಾತ್ರ ಒಂದೇ ಇರ್ತದೆ. ಆ ಜೀವ ರಕ್ಷಣೆ ಆಗೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಆ ದೃಷ್ಟಿಯಿಂದ ವಿದ್ಯಾರ್ಥಿ ಪರಿಷತ್ತು ನಾವೆಲ್ಲ ಶಾಸಕರಿಗೆ ಒಂದಿಷ್ಟು ಅವಕಾಶ ಕೊಡೋಣ. ಅವರ ಜೊತೆಗೆ ನಾವು ಒಂದಿಷ್ಟು ಪರಿಹಾರಗಳು ಏನದಾವಲ್ಲ, ರಸ್ತೆ ಆಗಿರ್ಬೋದು, ಮತ್ತು ಇನ್ನುಳಿದ ಕೆಲವೊಂದು ಸಮಸ್ಯೆಗಳು, ಬಸ್ ಸ್ಟಾಪು, ಇದನ್ನು ಬಸ್ ಸ್ಟಾಪ್ ಆಗಿರ್ಬೋದು, ಬಸ್ಸಿನ ವ್ಯವಸ್ಥೆ ಆಗಿರ್ಬೋದು. ಈಗೆಲ್ಲ ಫ್ರೀ ಬಸ್ ಆಗಿರೋದ್ರಿಂದ ಕೆಲವೊಂದು ತೊಂದರೆಗಳಾಗಿದ್ದಾವೆ. ಆದರೆ ನಮ್ಮ ವಿದ್ಯಾರ್ಥಿಗಳು ಈ ಬಸ್ಸನ್ನು ಅವಲಂಬನೆ ಇರುವುದರಿಂದ ಶಾಸಕರು ಅದನ್ನು ಬಸ್ಸಿನ ವ್ಯವಸ್ಥೆ ಮಾಡಿಕೊಡ್ತಾರಂತಕ್ಕಂಥ ವಿಶ್ವಾಸ ನಮಗಿದೆ.